ಮೌರ್ಯ ಸಾಮ್ರಾಜ್ಯವು ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಬಹುತೇಕ ಇಡೀ ಭಾರತವನ್ನ ಒಂದಾಗಿ ಕಟ್ಟಿದ ದೊಡ್ಡ ಸಾಮ್ರಾಜ್ಯ. ಈ ಸಾಮ್ರಾಜ್ಯವನ್ನ ಸ್ಥಾಪಿಸಿದ್ದು ಚಂದ್ರಗುಪ್ತ ಮೌರ್ಯ. ಅವನ ನಂತರ ಮಗನಾದ ಬಿಂದುಸಾರ ಇದನ್ನ ಇನ್ನಷ್ಟು ಬಲಪಡಿಸ್ತಾನೆ. ಅಶೋಕ ಬಿಂದುಸಾರ ಮತ್ತು ರಾಣಿ ಸುಭದ್ರಾಂಗಿಯ ಮಗ. ಸುಭದ್ರಾಂಗಿಯು ಬ್ರಾಹ್ಮಣ ಕುಟುಂಬದ ಮಗಳಾಗಿದ್ರು. ಅರಮನೆಯ ಒಳಸಂಚುಗಳಿಂದಾಗಿ ಸಾಮಾನ್ಯ ಸೇವಕಿಯಂತೆ ಜೀವನ ನಡೆಸಬೇಕಾಯಿತು. ಅಶೋಕ ಹುಟ್ಟಿನಿಂದಲೇ ಸುಂದರವಾಗಿರಲಿಲ್ಲ. ಆತನ ಚರ್ಮ ಒರಟಾಗಿತ್ತು, ಮುಖವು ಆಕರ್ಷಕವಾಗಿರಲಿಲ್ಲ. ಇದರಿಂದಾಗಿ ತಂದೆ ಬಿಂದುಸಾರನು ಅಶೋಕನನ್ನ ಹೆಚ್ಚು ಪ್ರೀತಿಯಿಂದ ನೋಡ್ತಾ ಇರಲಿಲ್ಲ. ತಂದೆಯ ಪ್ರೀತಿ ಸಿಗದೆ ಇದ್ದಿದ್ರಿಂದ ಅಶೋಕನ ಮನಸ್ಸಿನಲ್ಲಿ ಸಿಟ್ಟು ಮತ್ತು ಒಂಟಿತನ ಆವರಿಸಿತ್ತು. ಇದೇ ನೋವು ಮುಂದೆ ಅವನನ್ನ ಕ್ರೂರ ಚಂಡಾಶೋಕನಾಗಿ ಬದಲಾಗಲು ಮೊದಲು ಕಾರಣವಾಯಿತು. ಅರಮನೆಯಲ್ಲಿ ಉಳಿದ ರಾಜಕುಮಾರರಿಗೆ ಸಿಗ್ತಾ ಇದ್ದ ಗೌರವ ಮತ್ತು ಸೌಲಭ್ಯಗಳು ಅಶೋಕನಿಗೆ ಸುಲಭವಾಗಿ ಸಿಗ್ತಾ ಇರಲಿಲ್ಲ. ಅಶೋಕ ತನ್ನ ಬಾಲ್ಯದಿಂದಲೇ ಅಸಾಧಾರಣ ಯೋಧನಾಗಿದ್ದ. ತಂದೆಯ ಪ್ರೀತಿ ಸಿಗದಿದ್ರು ಆಡಳಿತ ಮಾಡುವ ಬುದ್ಧಿಶಕ್ತಿ ಮತ್ತು ಯುದ್ಧ ಕಲೆ ಅವನ ರಕ್ತದಲ್ಲೇ ಇತ್ತು. ಬಿಂದುಸಾರನ ಆಳ್ವಿಕೆ ಸಮಯದಲ್ಲಿ ವಾಯುವ್ಯ ಭಾರತದ ತಕ್ಷಶಿಲೆಯಲ್ಲಿ ಜನರು ತೆರಿಗೆ ಮತ್ತು ಅಧಿಕಾರಿಗಳ ದೌರ್ಜನ್ಯದ ವಿರುದ್ಧ ದೊಡ್ಡ ದಂಗೆ ಏಳ್ತಾರೆ. ಬಿಂದುಸಾರನ ಹಿರಿಯ ಮಗ ಸುಸೀಮನಿಗೆ ಈ ದಂಗೆಯನ್ನ ಕಂಟ್ರೋಲ್ ಮಾಡೋಕೆ ಸಾಧ್ಯವಾಗಲಿಲ್ಲ. ಆಗ ಬಿಂದುಸಾರ ಅಶೋಕನನ್ನ ಅಲ್ಲಿ ಕಳಿಸ್ತಾನೆ. ಅಶೋಕ ತಕ್ಷಶಿಲೆಗೆ ಬಂದಾಗ ಅಲ್ಲಿನ ಜನರು ಶಸ್ತ್ರಗಳನ್ನ ಕೆಳಗಿಟ್ಟು ಅವನನ್ನ ಸ್ವಾಗತಿಸಿಕೊಳ್ಳುತ್ತಾರೆ. ನಮಗೆ ರಾಜಕುಮಾರನ ಮೇಲೆ ದ್ವೇಷವಿಲ್ಲ, ನಮಗೆ ದ್ವೇಷ ಇರೋದು ದುಷ್ಟ ಅಧಿಕಾರಿಗಳ ದೌರ್ಜನ್ಯದ ಮೇಲೆ ಎಂದು ಜನರು ಹೇಳ್ತಾರೆ. ಅಶೋಕ ರಕ್ತಪಾತವಿಲ್ಲದೆ ತನ್ನ ರಾಜಕೀಯ ಬುದ್ಧಿಯಿಂದ ಆ ದಂಗೆಯನ್ನ ಶಾಂತಗೊಳಿಸ್ತಾನೆ. ಇದು ಅಶೋಕನ ಆಡಳಿತ ಸಾಮರ್ಥ್ಯದ ಮೊದಲ ದೊಡ್ಡ ಉದಾಹರಣೆಯಾಗಿತ್ತು. ಇದರ ನಂತರ ಅವನ ಪ್ರಭಾವ ಹೆಚ್ಚಾಗ್ತಾ ಹೋಯಿತು ಮತ್ತು ಮಂತ್ರಿ ರಾಧಾಗುಪ್ತನಂತಹ ಪ್ರಭಾವಿ ವ್ಯಕ್ತಿಗಳ ಬೆಂಬಲ ಅಶೋಕನಿಗೆ ದೊರೆಯುತ್ತೆ. ಇನ್ನು ಕ್ರಿಸ್ತಪೂರ್ವ 272ರಲ್ಲಿ ಬಿಂದುಸಾರನ ಸಾವು ಹತ್ತಿರವಿದ್ದಾಗ ಮೌರ್ಯ ಸಾಮ್ರಾಜ್ಯದ ಮುಂದಿನ ರಾಜ ಯಾರು ಅನ್ನೋ ಪ್ರಶ್ನೆ ಬರುತ್ತೆ. ಆಗ ಬಿಂದುಸಾರ ತನ್ನ ಹಿರಿಯ ಮಗನಾದ ಸುಸೀಮನೇ ಈ ರಾಜ್ಯದ ರಾಜನಾಗಬೇಕು ಎಂದು ಆಸೆ ಪಡ್ತಾನೆ. ಆದರೆ ಮಂತ್ರಿಮಂಡಲವು ಅಶೋಕನ ಸಾಮರ್ಥ್ಯವನ್ನು ನೋಡಿ ಅವನ ಪರವಾಗಿತ್ತು. ಇದರಿಂದ ಸಹೋದರರ ನಡುವೆ ಭೀಕರ ಯುದ್ಧ ಆರಂಭವಾಯಿತು. ಬೌದ್ಧ ಗ್ರಂಥಗಳಾದ ದೀಪವಂಶ ಮತ್ತು ಮಹಾವಂಶದ ಪ್ರಕಾರ ಅಶೋಕ ತನ್ನ ಅಧಿಕಾರಕ್ಕೆ ಅಡ್ಡ ಬಂದ 99 ಸಹೋದರರನ್ನ ಕರುಣೆ ಇಲ್ಲದೆ ಸಾಯಿಸ್ತಾನೆ. ಅವನು ತನ್ನ ಹಿರಿಯಣ್ಣ ಸುಸೀಮನನ್ನ ಬೆಂಕಿಯ ಕುಂಡಕ್ಕೆ ತಳ್ಳಿ ಕೊಂದಿದ್ದಾನೆ ಅಂತ ಇತಿಹಾಸ ಹೇಳುತ್ತೆ. ಸುಮಾರು 4 ವರ್ಷಗಳ ಕಾಲ ನಡೆದ ಈ ರಕ್ತಪಾತದ ನಂತರ ಕ್ರಿಸ್ತಪೂರ್ವ 268ರಲ್ಲಿ ಅಶೋಕ ಅಧಿಕೃತವಾಗಿ ಪಟ್ಟಾಭಿಷೇಕ ಮಾಡಿಕೊಳ್ತಾನೆ. ಅಧಿಕಾರ ಪಡೆಯಲು ಅಶೋಕ ಹರಿಸಿದ ರಕ್ತದ ನದಿ ಅವನ ಮುಂದಿನ ಆಳ್ವಿಕೆಯ ಸೂಚನೆಯಾಗಿತ್ತು. ತನ್ನ ಎದುರಾಳಿಗಳನ್ನು ಕಂಟ್ರೋಲ್ ಮಾಡಲು ಅಶೋಕ ಯಾವುದೇ ರೀತಿಯ ಕ್ರೌರ್ಯಕ್ಕೂ ಹಿಂದೆ ಮುಂದೆ ನೋಡ್ತಾ ಇರಲಿಲ್ಲ.
ಇನ್ನು ಸಿಂಹಾಸನ ಏರಿದ ನಂತರ ಅಶೋಕ ಅತ್ಯಂತ ಕ್ರೂರ ಆಡಳಿತಗಾರನಾಗ್ತಾನೆ. ಅವನ ಕೋಪ ಮತ್ತು ದಂಡನೆಯ ರೀತಿಯಿಂದ ಜನರು ಅವನನ್ನ ಚಂಡಾಶೋಕ ಎಂದು ಕರೆಯಲು ಆರಂಭಿಸಿದ್ದು.